Sumalatha ಪಕ್ಷೇತರ ಅಭ್ಯರ್ಥಿನ ಅಥವಾ ಮೈತ್ರಿಗೆ ಬೆಂಬಲನ? ಬಿಜೆಪಿ ಟಿಕೆಟ್ ಸಿಗಲಿಲ್ಲ, sumalatha ಮುಂದಿನ ನಿರ್ಧಾರ ಏನಾಗಿರುತ್ತೆ? ನೋಡಿ, ಇನ್ನೂ ಕೂಡ ನಿಗೂಢ ಆಗಿದೆ sumalatha ಮುಂದಿನ ನಡೆ. ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರಾ ಅಥವಾ ಮೈತ್ರಿ ಧರ್ಮ ಪಾಲನೆ ಮಾಡ್ತಾರಾ? bjp ನಿರೀಕ್ಷೆ ಇಟ್ಕೊಂಡಿದ್ರು ಕೊನೆಯ ಹಂತದವರೆಗೂ ಕೂಡ, ಆದರೆ ಆಗಲಿಲ್ಲ. ಅವ್ರ ನಿರ್ಧಾರ ಏನು ಅನ್ನೋದು ಕುತೂಹಲ. ಬಟ್ ಇನ್ನೂ ಹೇಳ್ತಾ ಇದ್ದಾರೆ ಸ್ಪಷ್ಟವಾಗಿ ಏನು ಅಂತ ಅವರು. ಅಭಿಮಾನಿಗಳು ಮತ್ತು ಬೆಂಬಲಿಗರ ಸಭೆಗೆ ಮುಂದಾಗಿದ್ದಾರೆ sumalatha. ಇಂದು ಮಧ್ಯಾಹ್ನ 2:30ಕ್ಕೆ ಬೆಂಗಳೂರಿನಲ್ಲಿ sumalatha ಅವ್ರ ಮನೆಯಲ್ಲಿ ಒಂದು ಸಭೆ ನಡೆಯುತ್ತೆ. mandyaದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಈಗಾಗಲೇ ಕಣಕ್ಕಿಳಿದಿದ್ದಾರೆ ಕುಮಾರಸ್ವಾಮಿ. ಮೈತ್ರಿ ಬೆಂಬಲಿಸಬೇಕೋ ಅಥವಾ ಬೇಡವೋ ಅನ್ನೋದ್ರ ಬಗ್ಗೆ ಬೆಂಬಲಿಗರ ಅಭಿಪ್ರಾಯವನ್ನು ಕಲೆ ಹಾಕಲಾಗುತ್ತೆ. ಬೆಂಬಲಿಗರ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗಿದ್ದಾರೆ ಸಂಸದೆ sumalatha. ನೋಡಿ, sumalatha ಅವರು ಬಿಜೆಪಿಯಿಂದ ನನಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನುವಂಥ ವಿಶ್ವಾಸದಲ್ಲಿದ್ದರು ಆರಂಭದಿಂದಲೂ ಕೂಡ. ಆದರೆ ಯಾವಾಗ ದಳಪತಿಗಳು ಹೇಳ್ಕೊಂಡು ಓಡಾಡಿದರು ನಮಗೆ ಫೈನಲ್ ಆಗಿದೆ ಅಂತೇಳಿ, ಆಗ ಸ್ವಲ್ಪ ಸೈಲೆಂಟ್ ಆದರು. ತಮ್ಮ ಕಸರತ್ತನ್ನು ಲಾಭಿಗಳನ್ನು ಮಾಡಿದರು ಹೈಕಮಾಂಡ್ ಮಟ್ಟದಲ್ಲಿ, ಆದರೆ ಯಾವುದೂ ಕೂಡ ಈಡೇರಲಿಲ್ಲ. ಈಗ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಕಣಕ್ಕಿಳಿತಾ ಇದ್ದಾರೆ. sumalatha ಅವ್ರಿಗೆ ಕಾಂಗ್ರೆಸ್ ನಾಯಕರು ಕೂಡ ಆರಂಭದಲ್ಲಿ ಗಾಳ ಹಾಕ್ತಿದ್ರು, ಆದರೆ ಅವ್ರಿಗೆ ನಿರೀಕ್ಷೆ ಇತ್ತು ಬಿಜೆಪಿಯಿಂದ ಸಿಗ್ಬೋದು ಅಂತ. ಅಲ್ಲಿ ಸ್ಟಾರ್ ಚಂದ್ರಗೆ ಟಿಕೆಟ್ ಫೈನಲ್ ಮಾಡಿದರು, ಅಲ್ಲೂ ಕೂಡ ಅವಕಾಶ ತಪ್ಪಿತವ್ರಿಗೆ. ಈಗ ಉಳ್ಕೊಂಡಿರೋದು ಪಕ್ಷೇತರ ಅಭ್ಯರ್ಥಿ ಕಣಕ್ಕಿಳಿಯೋದು ಅಥವಾ ತಟಸ್ಥರಾಗೋದು, ನಾನು ಸಪೋರ್ಟ್ ಮಾಡಿದಿಲ್ಲಪ್ಪ ಮನೇಲಿ ಕೂರ್ತೀನಿ, ಅಥವಾ ಮೈತ್ರಿ ಧರ್ಮವನ್ನು ಪಾಲನೆ ಮಾಡೋದು. ಯಾಕಂದರೆ ಅವರು bjp ಜೊತೆ ಗುರುತಿಸ್ಕೊಂಡಿರೋದ್ರಿಂದಾಗಿ jds ಅಭ್ಯರ್ಥಿಗೆ ಅಲ್ಲಿ ಸಹಕಾರವನ್ನು ಕೊಡಲೇಬೇಕಾಗತ್ತೆ, ಪ್ರಚಾರಕ್ಕೆ ಹೋಗಲೇಬೇಕಾಗತ್ತೆ. ಇಲ್ದಿದ್ರೆ ಬಿಜೆಪಿಯಿಂದಲೂ ಕೂಡ ಮುಂದಿನ ದಿನಗಳಲ್ಲಿ ಅವರಿಗೆ ಸ್ಥಾನಮಾನಗಳು ಸಿಗದೇ ಇರಬಹುದು. ಆ ಆಕ್ರೋಶಕ್ಕೂ ಕೂಡ ಅವರು ಕಾರಣ ಆಗಬಹುದು. ಈಗ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದರೆ ಏನಾಗಬಹುದು? ಮೊದಲಿನ ರೀತಿ ಪರಿಸ್ಥಿತಿಗಳಿಲ್ಲ mandyaದಲ್ಲಿ. 2019ರಲ್ಲಿ ವಾತಾವರಣ ಬೇರೆ ಇತ್ತು. ಆದರೆ ಈಗ ಘಟಾನುಘಟಿ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಅದರಲ್ಲೂ ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿಗಳೇ ಅಖಾಡದಲ್ಲಿರೋದ್ರಿಂದಾಗಿ ಪಕ್ಷೇತರವಾಗಿ ನಿಂತರೂ ಕೂಡ ಬಹಳ ಕಷ್ಟ ಇದೆ. ಕುಮಾರಸ್ವಾಮಿ ಅವ್ರನ್ನ ಸೋಲಿಸಬೇಕು ಅಂಥೇಳಿ ಏನಾದರೂ ಕಾಂಗ್ರೆಸ್ ನಾಯಕರು ಇವ್ರನ್ನ ದಾಳವಾಗಿ ಅಲ್ಲಿ ಕಣಕ್ಕಿಳಿಸಬಹುದಾ? ಬಟ್ ಆ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಯಾಕಂದರೆ ಅದು ಗೊತ್ತಾಗ್ಬಿಡುತ್ತೆ ಇವ್ರು ಏನಾದರೂ ಕಣಕ್ಕೆ ಇಳಿದ್ರು ಅಂತ ಹೇಳಿದ್ರೆ. ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ 2019ರಲ್ಲಿ ಸಿಕ್ಕಂಥ ಬೆಂಬಲ ಇವರಿಗೆ ಸಿಕ್ಬಿಡುತ್ತಾ? ಅದು ಕೂಡ ಕಡಿಮೆ ಇದೆ ಈಗ. ಹಾಗಾದರೆ ಏನು sumalatha ಅವ್ರು ಏನು ಮಾಡ್ತಾರೆ? ಬೇರೆ ಕ್ಷೇತ್ರ ಇದೆ, ಎಲ್ಲ ಫುಲ್ ಆಗಿದೆ ಈಗ. ಅವ್ರು ಹೇಳಿದರು ಬಿಜೆಪಿಯಿಂದ ನಾನು ಬೇರೆ ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ದೊಡ್ಡ ಮಾತಾಗೋದಿಲ್ಲ ಅಂತ. ಮತ್ತಷ್ಟು ಮಾಹಿತಿ ಕಾರ್ತಿಕ್ ನೀಡ್ತಾರೆ. ಕಾರ್ತಿಕ್, ಈಗ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರು ಫೈನಲ್ ಆದರು, ಬಟ್ sumalatha ಅವ್ರ ನಡೆ ಇನ್ನೂ ಕೂಡ ನಿಗೂಢ ಇದೆ. ಸಭೆ ಕರೆದಿದ್ದಾರೆ, ಅಂತಿಮ ನಿರ್ಧಾರ ಪ್ರಕಟ ಆಗ್ಬೋದಾ? ಅವರು ಪಕ್ಷೇತರವಾಗಿ ಕಂಟೆಸ್ಟ್ ಮಾಡ್ಬೋದಾ ಅಥವಾ ತಟಸ್ಥವಾಗಿ ಉಳಿಬೋದಾ? ಮೈತ್ರಿ ಧರ್ಮ ಪಾಲನೆ ಮಾಡೋ ಸಾಧ್ಯತೆಗಳಿದೆಯಾ?
ಖಂಡಿತ ಪ್ರಭು, mandya ಲೋಕಸಭಾ ವಿಚಾರವಾಗಿ ಮೈತ್ರಿ ಪಕ್ಷದಲ್ಲಿ ಸಾಕಷ್ಟು ಅಂದ್ರೆ ಅಸಮಾಧಾನಗಳಿತ್ತು. ಯಾಕಂದ್ರೆ sumalatha ಅಂಬರೀಶ್ ಅವರು ನಾನು ಬಿಜೆಪಿಗೆ ಬೆಂಬಲಿಸಿದ್ದೆ, ಬಿಜೆಪಿಯ ಜೊತೆಗೆ ನಾನು ಒಡನಾಟವನ್ನು ಹೊಂದಿದ್ದೆ, ಹಾಗಾಗಿ ನನಗೆ ಬಿಜೆಪಿಯಿಂದಲೇ ಟಿಕೆಟ್ ಕೊಡಬೇಕು, ಜೊತೆಗೆ mandya ಒಂದು ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿ ಉಳಿಸ್ಕೊಳ್ಬೇಕು ಅನ್ನುವಂತ ಒಂದು ವಾದವನ್ನ ಮೊದಲಿಂದನೂ ಕೂಡ ಪ್ರಕಟಿಸ್ತಾ ಬಂದಿದ್ರು. ಆದ್ರೆ ಇದೀಗ ಕುಮಾರಸ್ವಾಮಿ ಅವರಿಗೆ mandya ಟಿಕೆಟ್ ಅನ್ನ NDA ಅಂದ್ರೆ ಅಭ್ಯರ್ಥಿಯಾಗಿ ಅವ್ರನ್ನ ಘೋಷಣೆ ಮಾಡಿರುವಂತದ್ದು. ಬಿಜೆಪಿ mandya ಲೋಕಸಭಾ ಸೀಟನ್ನ jds ಗೆ ಬಿಟ್ಟುಕೊಟ್ಟಿದೆ. ಹಾಗಾಗಿ ಈಗ sumalatha ಅವರ ನಿರ್ಧಾರ ಏನಿರುತ್ತೆ? sumalatha ಅವರು ಏನಾದ್ರು ಪಕ್ಷೇತರರಾಗಿ ಸ್ಪರ್ಧೆಯನ್ನ ಮಾಡ್ತಾರಾ ಅಥವಾ sumalatha ಅವರು ಮೈತ್ರಿ ಧರ್ಮವನ್ನು ಪಾಲಿಸ್ತಾರ ಅನ್ನುವಂತ ಒಂದು ಏನು ಆ ಒಂದು ಪರಿಸ್ಥಿತಿ ಇದೆಯಲ್ಲ, ಅಂದ್ರೆ ಅವ್ರು ಯಾವ ಒಂದು ಹೆಜ್ಜೆಯನ್ನು ಇಡ್ತಾರೆ ಅನ್ನುವಂಥದ್ದು ಕುತೂಹಲ ಇದೆಯಲ್ಲ, ಅದಕ್ಕೆ ತಕ್ಕಂತೆ ಇವತ್ತು ಒಂದು mandya ಲೋಕಸಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೊತೆಗೆ sumalatha ಅವರ ಮುಂದಿನ ನಿರ್ಧಾರ ಹೇಗಿರುತ್ತೆ ಅನ್ನುವಂತ ಒಂದು ಎಲ್ಲ ನಿಟ್ಟಿನಲ್ಲೂ ಕೂಡ ಇವತ್ತು ಒಂದು sumalatha ಅವರ ಬೆಂಗಳೂರಿನ ನಿವಾಸದಲ್ಲಿ ಒಂದು ಸಭೆಯನ್ನ ಕರೆದಿರುವಂತದ್ದು. ಬೆಂಬಲಿಗರು ಮತ್ತು ಅವರ ಅಭಿಮಾನಿಗಳು ಇವತ್ತು sumalatha ಅವರ ನಿವಾಸಕ್ಕೆ ತೆರಳುತ್ತಾರೆ. ಅಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಅವರು sumalatha ಅವರ ಮುಂದಿಡ್ತಾರೆ. ಯಾಕಂದ್ರೆ sumalatha ಅವರು ಕೂಡ ನಿನ್ನೆ ವಿಜಯೇಂದ್ರ ಅವರ ಭೇಟಿಯಾದ ನಂತರದಲ್ಲೂ ಕೂಡ ಅವರು ಹೇಳಿರುವಂತದ್ದು ಒಂದೇ ಮಾತು, ಅಭಿಮಾನಿಗಳು ಮತ್ತು ಬೆಂಬಲಿಗರ ಒಂದು ಅವರಿದ್ದಾರೆ, ಅವರ ಮಾತನ್ನ ಕೇಳಿ ಅವರ ಒಂದು ಅಭಿಪ್ರಾಯವನ್ನ ಕೇಳಿ ನಾನು ಮುಂದಿನ ನಡೆಯನ್ನ ಹೇಳ್ತೇನೆ ಅನ್ನುವಂತ ಒಂದು ಸ್ಪಷ್ಟವಾದಂತ ನಿಲುವನ್ನ ಪ್ರಕಟಿಸಿದ್ರು. ಹಾಗಾಗಿ ಇವತ್ತು 2:30ಕ್ಕೆ sumalatha ಅಂಬರೀಶ್ ಅವರ ಬೆಂಗಳೂರಿನ ನಿವಾಸದಲ್ಲಿ ಅವರ ಅಭಿಮಾನಿಗಳು ಮತ್ತು ಬೆಂಬಲಿಗರ ಸಭೆ ಇದೆ. ಆ ಒಂದು ಸಭೆಯಲ್ಲಿ ಹೆಚ್ಚಿನ ಮುಖಂಡರು ಕೂಡ ಸೇರುವಂತ ಸಾಧ್ಯತೆಗಳಿದ್ದಾವೆ. ಅಲ್ಲಿ ಇವತ್ತು ಅಂದ್ರೆ ಈ mandya ಲೋಕಸಭೆಗೆ ಸಂಬಂಧಪಟ್ಟಂಗೆ ಪಕ್ಷೇತರರಾಗಿ ಏನಾದ್ರು sumalatha ಅವರು ಸ್ಪರ್ಧೆ ಮಾಡ್ಬೇಕಾ ಅಥವಾ ಮೈತ್ರಿ ಧರ್ಮವನ್ನು ಪಾಲಿಸ್ಬೇಕಾ ಅಥವಾ ಅವ್ರಿಗೆ ಬಿಜೆಪಿ ಮುಂದಿನ ದಿನಗಳಲ್ಲಿ ಏನಾದ್ರು ಅಂದ್ರೆ ಉನ್ನತ ಹುದ್ದೆಯನ್ನೇನಾದ್ರು ಕೊಡುವಂತ ಭರವಸೆಯನ್ನ ಕೊಡುತ್ತಾ, ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಬೇಡಿಕೆಗಳನ್ನ ನೀಡಬೇಕಾ, ಈ ಎಲ್ಲ ಆಯಾಮದಲ್ಲೂ ಕೂಡ ಚರ್ಚೆಗಳಾಗ್ತವೆ. ಬಹುತೇಕವಾಗಿ ಇವತ್ತು sumalatha ಅಂಬರೀಶ್ ಅವರು ತಮ್ಮ ರಾಜಕೀಯ ನಿಲುವನ್ನ ಪ್ರಕಟಿಸುವಂತ ಸಾಧ್ಯತೆಗಳು ಕೂಡ ಇದಾವೆ.
Okay
ಯಾಕಂದ್ರೆ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಅವರೆಲ್ಲ ಅಭಿಮಾನಿಗಳು ಕೂಡ ಅಲ್ಲಿ ಬರುವಂತ ಹಿನ್ನೆಲೆಯಲ್ಲಿ ಒಂದು ನಿರ್ಧಾರಕ್ಕೆ ಬರುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಒಂದು ಕಡೆ ಕುಮಾರಸ್ವಾಮಿ ಅವರಿಗೆ ಈಗಾಗಲೇ ಟಿಕೆಟ್ ಅನ್ನ ಘೋಷಣೆ ಮಾಡಲಾಗಿದೆ. sumalatha ಅವರು ಅಂದ್ರೆ ಬಿಜೆಪಿಯ ಮೈತ್ರಿ ಪಕ್ಷವಾಗಿರುವಂತಹ jds ನ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಬೇಕಾ ಅಥವಾ ತಟಸ್ಥವಾಗಿರ್ಬೇಕಾ ಅಥವಾ ಪಕ್ಷೇತರರಾಗಿ ಸ್ಪರ್ಧೆನ ಮಾಡ್ಬೇಕಾ, ಈ ಎಲ್ಲಾ ನಿಟ್ಟಿನಲ್ಲೂ ಕೂಡ ಇವತ್ತು ಅಭಿಮಾನಿಗಳಿಂದ sumalatha ಅಂಬರೀಶ್ ಅವರು ಅವರ ಅಭಿಪ್ರಾಯವನ್ನು ಸಂಗ್ರಹಿಸಿದ್ದಾರೆ.
okay
ಪ್ರಭು.
thank you Karthik ಮಾಹಿತಿಗಾಗಿ.